Hi everyone, welcome back to Ds Kannada vlogs YouTube channel. ಎಲ್ಲ ಹೇಗಿದ್ರೆ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ ಅಕ್ಷಯ ತೃತೀಯ ದಿನದ ವ್ಲಾಗ್. ಹಾಗೆ ಇವತ್ತು ಬಸವ ಜಯಂತಿ ಕೂಡ. ನಮ್ಮೂರಲ್ಲೆಲ್ಲ ಬಸವ ಜಯಂತಿ ಅಂದರೆ ಹಸುಗಳನ್ನ ತೊಳೆದು ಅವಕ್ಕೆಲ್ಲ ಪೂಜೆ ಮಾಡ್ತಾರೆ. ಹಾಗೆ ಅಕ್ಷಯ ತೃತೀಯ ಆಗಿರೋದ್ರಿಂದ ಮನೇಲಿ ಪೂಜೆ ಮಾಡೋಣ ಅಂತ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಕೂಡ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಜೊತೆ ಬೆಳ್ಳಿ ದೀಪ ತಗೊಂಡಿದ್ದೆ ಡೈಲಿ ಯೂಸ್ಗೆ ಅಂತ. ಇವತ್ತು ಅಕ್ಷಯ ತೃತೀಯ ಆಗಿರೋದ್ರಿಂದ ಒಳ್ಳೆ ದಿನ ಅಂತ ದೀಪ ಕೂಡ ಹಚ್ಚಿ ಮನೇಲಿ ಪೂಜೆ ಕೂಡ ಮಾಡಿಕೊಂಡೆ. ನಾವಿವತ್ತು ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೀವಿ. ಸಾಗರ್ ಅವ್ರ ಫ್ರೆಂಡ್ದು ಮದುವೆ ಇದೆ ಚಿತ್ರದುರ್ಗದಲ್ಲಿ, ಅದಕ್ಕೆ. ಹಾಗೆ ಸಾಗರ್ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ಮನೆಗೆ.
ಯಾರ ಹತ್ರ ಯಾರು ಸ್ಯಾಲ್ರಿ ಆಗಿದೆಪ್ಪ?
ಹಾಯ್ ಮಾಡಿ ಒಂದು.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಹಾಯ್ ಮಾಡಿ ಅಣ್ಣ.
ಹಾಯ್. ಮದ್ವೆಗೆ ಹೋಗ್ತಿದ್ದೀವಿ, ಧನುಷನ್ ಮದ್ವೆಗೆ.
ಹೌದು, ಧನು.
ನಾವೀಗ ನಮ್ಮನೆಯಿಂದ ಮಾಂತೇಶಣ್ಣವ್ರ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಬೈಕ್ನ ಪಾರ್ಕ್ ಮಾಡಿ ಅಲ್ಲಿಂದ ಆಟೋ ಬುಕ್ ಮಾಡಿಕೊಂಡು ಮೆಜೆಸ್ಟಿಕ್ ಹೋಗ್ತೀವಿ. ಮೆಜೆಸ್ಟಿಕ್ಕಿಂದ ಚಿತ್ರದುರ್ಗಕ್ಕೆ ಡೈರೆಕ್ಟ್ ಬಸ್ ಸಿಗುತ್ತೆ, ಅಲ್ಲಿಂದ ಬಸ್ಸಲ್ಲಿ ಹೋಗೋಣ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಅಷ್ಟೊತ್ತಿಂದ ಆಟೋಗೆ ಕಾದು ಕಾದು ಸುಸ್ತಾಗ್ಬಿಟ್ಟಿದೀವಿ.
ಹಿಂದೆ ಯಾರೋ ಅದು? ಏ ಏ ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಒಬ್ರಿಗೂ ಆಟೋ ಬುಕ್ ಮಾಡಕ್ ಬರ್ತಾ ಇಲ್ಲ. ಎಲ್ಲ ವೇಸ್ಟ್ ವೇಸ್ಟ್ ಬಾಡಿಗಳಿವ್ರು.
ನಮ್ದು ವೇಸ್ಟ್ ಬಾಡಿ ಅಲ್ಲ, ಬುಕ್ ಆಗ್ತಾ ಇಲ್ಲ.
ಮಿನಿಮಮ್ ಅಂದ್ರೆ ಒಂದು 20 ಮಿನಿಟ್ಸ್ 30 ಮಿನಿಟ್ಸ್ ಆಯ್ತು ಬಂದು ನಾವು.
No friends, no 30 minutes, only 5 minutes.
Okay, ಮತ್ತೆ ಸಿಗೋಣ.
ಇವಾಗ ನಾವು ಕಾರ್ ಬುಕ್ ಆಗ್ತಿಲ್ಲ ಅಂತ ಆಟೋದಲ್ಲಿ ಹೋಗ್ತಾ ಇದೀವಿ.
ಎಸ್.
ಬಂದ ಅಣ್ಣ, ಬಂದ ಅಣ್ಣ, ಬಂದ.
ಹಣ ಬಂದ, ಹಣ ಬಂದ.
ನಾವೀಗ ಆಟೋ ಬುಕ್ ಮಾಡಿಕೊಂಡು ಮೆಜೆಸ್ಟಿಕ್ ಹೋಗ್ತಾ ಇದ್ದೀವಿ. ನಾವು ಮೂರು ಜನ ಒಂದು ಆಟೋದಲ್ಲಿ ಬಂದ್ವಿ, ಅವ್ರು ಮೂರು ಜನ ಇನ್ನೊಂದು ಆಟೋದಲ್ಲಿ ಬಂದರು. ಹಾಗೆ ಬೆಂಗಳೂರಲ್ಲಂತೂ ತುಂಬ ಮಳೆ ಬರ್ತಾ ಇತ್ತು. ಹಾಗೆ ಕೂರಕ್ಕೂ ಕೂಡ ಆಗ್ತಿರ್ಲಿಲ್ಲ ಆಟೋದಲ್ಲಿ, ಅಷ್ಟು ಜೋರಾಗಿ ಮಳೆ ಬರ್ತಾ ಇತ್ತು. ಹಾಗೆ ನಾವು ಮೆಜೆಸ್ಟಿಕ್ ಹೋದಾಗ ಬಸ್ ಅಂತೂ ಫುಲ್ಲು ರಶ್ ಆಗಿತ್ತು. ಎಲ್ಲರಿಗೂ ಕೂಡ ಲಾಂಗ್ ವೀಕೆಂಡ್ ಇರೋದ್ರಿಂದ ಎಲ್ಲರೂ ಕೂಡ ಅವ್ರ ಊರೂರಿಗೆ ಹೋಗ್ತಾ ಇದ್ರು. ಅದರಿಂದ ಬಸ್ ಅಂತೂ ತುಂಬ ರಶ್ ಆಗಿತ್ತು. ಹಾಗೆ ನಾನ್ ಸ್ಟಾಪ್ ಬಸ್ ಇತ್ತು. ಬಟ್ ನಾವು ಚಿತ್ರದುರ್ಗದ ಹತ್ರ ಹಿರಿಯೂರ್ಗೆ ಹೋಗ್ಬೇಕಿತ್ತು, ಅಲ್ಲಿ ಸ್ಟಾಪ್ ಇರಲಿಲ್ಲ ಬಸ್ಸು. ಅದಕ್ಕೆ ನಾವು ನಾರ್ಮಲ್ ಬಸ್ ಹತ್ತಿದ್ವಿ. ಅದೇ ಹಾಗೆ ಮಳೆ ಕೂಡ ತುಂಬ ಜೋರಾಗಿ ಬರ್ತಾ ಇತ್ತು, ಅದರಿಂದ ಬಸ್ಸು ಕೂಡ ತುಂಬ ಲೇಟಾಗಿ ಹೋಗ್ತು.
ಈಗ ಚಿತ್ರದುರ್ಗದ ಹತ್ರ ಹಿರಿಯೂರು ಬಂದಿದ್ದೀವಿ ಧನುಣ್ಣನ ಮದುವೆಗೆ. ನಾವಿವಾಗ 9:30 ಬಸ್ ಇಳಿದಿದ್ದೀವಿ ಆಟೋದಲ್ಲಿ. ಈಗ ರೆಡಿ ಆಗೋಕ್ಕೆ ಅಂತ ರೂಮ್ ಮಾಡಿದ್ದಾರೆ, ರೂಮ್ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಸಿಗೋಣ ರೆಡಿ ಆದ್ರೆ. ಒಂದು ವಿಡಿಯೋ ತಗೊಳ್ಳೋಣ.
ನೋಡಿ ನೋಡಿ.
ಹಾಗೆ ನಾವು ಕೂಡ ಪಟಾಪಟ್ ಅಂತ ರೆಡಿಯಾಗಿ ರಿಸೆಪ್ಷನ್ಗೆ ಬಂದ್ವಿ. ನಾವು ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಫುಲ್ಲು ರಿಸೆಪ್ಷನ್ ಮುಗಿಯೋಕ್ಕೆ ಬಂದಿತ್ತು, ಇನ್ನೊಂದು ಸ್ವಲ್ಪ ಜನ ಇದ್ರು ಅಷ್ಟೇ. ಹಾಗೆ ನಾವು ಫಸ್ಟು ಊಟಕ್ಕೆ ಹೋದ್ವಿ, ಊಟ ಮುಗ್ದೋಗ್ಬಾರ್ದು ಅಂತ. ಆದರೂ ಕೂಡ ಊಟ ಎಲ್ಲ ಮುಗ್ದೋಗಿತ್ತು. ಹಾಗೆ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ರಿಸೆಪ್ಷನಲ್ಲಿ 360 ಡಿಗ್ರಿ ವಿಡಿಯೋ ಇತ್ತು, ನಾವು ಕೂಡ ಒಂದು ವಿಡಿಯೋ ಮಾಡ್ಕೊಂಡ್ವಿ.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೆನೆ. ನನ್ನ ಎಚ್ಚರಗೊಳಿಸಿ ಇನ್ನೂ ಅಚ್ಚರಿ ಮೂಡಿಸಿ, ನನ್ನ ಕಣ್ತುಂಬುತ್ತ ಹಾಗೆ ಬಿಗಿದಪ್ಪುತ್ತ ಹೃದಯದ ಜೋಕಲಿ ತೂಗಿ ಬಿಡು. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ.
ಹಾಯ್ ಎವ್ರಿವನ್, ಡೇ 2 ಧನುಣ್ಣನ Madve vlog. ನಿನ್ನೆ ರಿಸೆಪ್ಷನ್ ಮುಗಿಸ್ಕೊಂಡು ಬಂದ್ವಿ. ನಾವು ರಿಸೆಪ್ಷನ್ಗೆ ಹೋಗಿದ್ದು ಕೂಡ ತುಂಬ ಲೇಟಾಗಿತ್ತು, ಊಟ ಎಲ್ಲ ಮುಗ್ದೋಗಿತ್ತು. ಹಾಗೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮತ್ತೇನು ವ್ಲಾಗ್ ವಿಡಿಯೋನ ಶೂಟ್ ಮಾಡೋಕ್ಕೆ ಹೋಗ್ಲಿಲ್ಲ. ಇವಾಗ ಬೆಳಗ್ಗೆ ಎದ್ದು ಮುಹೂರ್ತಕ್ಕೆ ರೆಡಿ ಆಗಿದ್ದೀವಿ. ನಾನು ಸೀರೆ ಹಾಕಿದ್ದೀನಿ, ಇವರು ಕೂಡ ಸೀರೆ ಹಾಕಿದ್ದಾರೆ. ಇವಾಗ ಮದ್ವೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮತ್ತೆ ಸಿಗೋಣ. ಇವ್ರ ಕಡೆಯಿಂದ ಟಿಫನ್.
ನಾವು ಗಾಂಡಿನವ್ರ ಕಡೆಯಿಂದ ಬಂದಿರೋದು. ನಾವು ಲಕ್ಷ್ಮೀಪುರದ ವಂಶಸ್ಥರು ಅಲ್ಲ, ಗಡಾರಿ ವಂಶಸ್ಥರು ಅಲ್ಲ, ನಮ್ಮ ವಂಶನೇ ಬೇರೆ.
ಕುಲಕರ್ಣಿ ಕುಲಕರ್ಣಿ.
ಜಾಲಿ.
ಟಿಫನ್ ಬಂದಿದ್ವಿ. ಈಗ ಟಿಫನ್ ಇವ್ರ ಕಡೆಯಿಂದ ಮಿಸ್ ಆಯ್ತು, ಅದಕ್ಕೆ ಕಾಫಿ ಕುಡಿಯೋಣ ಅಂತ ಬಂದಿದ್ವಿ.
ನಾನೇ ರೆಸ್ಪಾನ್ಸಿಬಿಲಿಟಿ ಹೊತ್ಕೊಂತೀನಿ. ನನ್ನಂತ ದೊಡ್ಡ ಮನ್ಸು ಇರೋದ್ರಿಂದಾನೇ ಇವ್ರನ್ನೆಲ್ಲ ಹೊರಗಡೆ ತಿಂಡಿ ಕರ್ಕೊಂಡ್ ಬಂದಿನಿ. ಬಟ್ ದುಡ್ಡೆಲ್ಲ ಅವರೇ ಕೊಡ್ಬೇಕು.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಇವರು ನಮ್ಮಣ್ಣ ಭೂಷಣ್ ಕರ್ಣಿ, ಇವರು ನಮ್ಮ ಅತ್ತಿಗೆ ನಿವೇದಿತಾ ತಿಮ್ಮನಗೌಡ್ರು.
ಏ ನಿವೇದಿತಾ ಚಿಕ್ಕಟಿ ಆಗುತ್ತೆ ಮುಂದೆ.
ನೆಕ್ಸ್ಟ್ ಚಿಕ್ಕಟ್ಟಿ.
ಚಾ ಕುಡಿನು.
ಅವರು ಶ್ರೀಧರ್ ಅಣ್ಣ. ನಿಮ್ಮ ಹೆಸರು ಆಕಾಶ್ ಅಲ್ಲ? ಆಕಾಶ್ ಆಕು.
ಅಪ್ಪಟ ಕನ್ನಡಿಗರ ಜಾನಿಸನ್ ಅವನು.
ಇವರು ಲೋಕಿ ಲೋಕೇಶ್, ಇವರು ಗೊತ್ತು ಮಾಂತೇಶ್ ಚಿಕ್ಕಟ್ಟಿ. ಇದು ನಾನು. ಕಣ ಕಣದಲ್ಲೂ ನೀರನಿತಾ ಇದೆ. ಅಣ್ಣ, ಟ್ರೈನ್ ಸ್ಟಾಪ್ ಆಯ್ತಾ?
ಸೀನ್ ಡಿಸ್ ಸಿಂಡ್ರೋಮ್ ಇದೆ ನನಗೆ.
ಅಣ್ಣ ಸ್ವಲ್ಪ ಮೇಲೆ, ಸ್ವಲ್ಪ ಈ ಕಡೆ. ಇಲ್ಲಿ ನೋಡಿ, ಸ್ಮೈಲ್ ಮಾಡಿ. ಇಲ್ಲಿ ನೋಡಿ ಮೇಡಮ್. ಬಿಡಿ ಮೇಡಮ್.
ಧನು ಅಣ್ಣ ಹಂಗೆ ಒಂದ್ ತಿರುಗಿ ಒಂದ್ ಆಯ್ ಮಾಡಿ.
ಯೂಟ್ಯೂಬ್ ಅಲ್ಲಿ ಬರ್ತೀರಾ?
ಹೋಗ್ಬಿಟ್ ಬಾ.
ಒಳ್ಳೇದಾಲಿ, ಟಾಟಾ.
ನಾನೇ ನೆನಪಾಗ್ತಿದ್ದೀನಿ ಆಕ್ಚುಲಿ. ಹೌದು, ನಗೋ, ಖುಷಿಯಾಗಿ ನಗೋ ಒಂದ್ಸತಿ.
ಏ ನಗೋ.
ಬಾಯ್ ಬಾಯ್, ಆಯ್ತು.
ನಾವೀಗ ಮದ್ವೆ ಮುಗಿಸ್ಕೊಂಡು ಆಟೋದಲ್ಲಿ ಹೋಗ್ತಾ ಇದೀವಿ. ನೋಡಿ, ಒಂದ್ ಆಟೋದಲ್ಲಿ ಹಿಂದೆ 4 ಜನ, ಮುಂದೆ ಇಬ್ರು, 3 ಜನ. ಇವರು ಇವರು ಇವರು.
ಡ್ರೈವರನ್ನ ಹಿಡ್ಕೊಂಡು
ನಾನೇ ಓಡಿಸ್ತೀನಿ ಅಂತ ಅಂದ್ರು.
ನಾನೇ ಬೇಡ ಅಂತ.
ನಾವೇ ಬೇಡ.
ರೂಮಿಗೆ ಹೋಗಲ್ಲ ಅಂತ ಬೇಡ ಅಂದ್ರು.
ಮದ್ವೆಗೆ 5 ವರ್ಷನಾದ್ರೂ ಕಂಪ್ಲೀಟ್ ಮಾಡ್ಲಿ ಅಂತ.
ಹೌದು. ಈಗ ರೂಮ್ ಖಾಲಿ ಮಾಡಿ ಚೆಕ್ಔಟ್ ಮಾಡಿ ನಾವು ಹಾಸನ್ಗೆ ಹೋಗ್ತಾ ಇದೀವಿ. ಇವರು
ನಾವು ಬೆಂಗಳೂರು ಹೋಗ್ತೀವಿ. ನಾವು ಆಲ್ಸೋ.
ಖಂಡಿತ ಬರ್ತೀರಾ, ಖಂಡಿತ ಬರ್ತೀರಾ. DS Kannada vlogs. Bye bye ಎಲ್ರಿಗೂ, ಬಾಯ್, ಮತ್ತೆ ಸಿಗೋಣ.
ಹಾಗೆ ಮದುವೆ ಎಲ್ಲ ಮುಗಿಸ್ಕೊಂಡು ವಾಪಸ್ ನಾವು ರೂಮಿಗೆ ಬಂದ್ವಿ. ರೂಮಲ್ಲಿ ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ಎಲ್ಲರೂ ಜೊತೆಲಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ಮಾಂತೇಶಣ್ಣ, ಭೂಷಣಣ್ಣ, ಶ್ರೀಧರಣ್ಣ ಅವ್ರು 3 ಜನ ಬೆಂಗಳೂರಿಗೆ ಹೋದರು. ನಾವಿಬ್ಬರು ಹಾಸನಕ್ಕೆ ಬಂದ್ವಿ. ಹಾಗೆ ನಿವಿ ಅಕ್ಕ ಚಿತ್ರದುರ್ಗಕ್ಕೆ ಹೋದರು. ಹಾಗೆ ಬರಬೇಕಾದ್ರೆ ಎಲ್ಲರೂ ಜೊತೇಲಿ ಬಂದಿದ್ವಿ, ಹೋಗ್ಬೇಕಾರೆಲ್ಲ ಸಪ್ರೇಟ್ ಅವ್ರವ್ರ ಊರಿಗೆ ಹೋದರು. ಇವಾಗ ಚಿತ್ರದುರ್ಗದಿಂದ ನಮ್ಮೂರಿಗೆ ಬಂದಿದ್ದೀವಿ ಅರ್ಕಲಗೋಡ್ಗೆ. ಅಂತೂ ಬರೋಷ್ಟರಲ್ಲಿ ಅಂತೂ ಸಾಕಾಗೋಯಿತು. ಎಷ್ಟು ಬಿಸಿಲು ಹೊಡಿತಾ ಇದೆ ಅಂದರೆ ಹೊರಗಡೆ ಅಂತೂ ಸಖತ್ ಬಿಸಿಲು. ಹಾಗೆ ಎಲ್ರಿಗೂ ಕೂಡ ರಜಾ ಇರೋದ್ರಿಂದ ಸಖತ್ತು ಬಸ್ಗಳಂತೂ ರಶ್ಶು, ಕಾಲಿಡಕ್ಕೂ ಸಹ ಜಾಗ ಇರಲಿಲ್ಲ. ಹಾಗೆ ಫಂಕ್ಷನ್ಗಳು ಕೂಡ ಅಷ್ಟೇ ನಡೀತಾ ಇದೆ ಇವಾಗಂತೂ. ಹಾಗೆ ಇವತ್ತಿನ ದಿನ ಅಂತೂ ಈ 30 ಮತ್ತು 1 ಅಂತೂ ಸಖತ್ ಫಂಕ್ಷನ್. ಯಾಕಂದರೆ ಬಸವ ಜಯಂತಿ ಹಾಗೆ ಅಕ್ಷಯ ತೃತೀಯ ಇರೋದ್ರಿಂದ, ಬಸವ ಜಯಂತಿ ಇರೋದ್ರಿಂದ ಅಂತೂ ಸಖತ್ತು ಮದುವೆಗಳಾಗ್ತಾ ಇತ್ತು. ಮಿನಿಮಮ್ ಅಂದ್ರೆ ನಮಗೇನೆ 3-4 ಮದುವೆ ಇನ್ವಿಟೇಷನ್ ಕಾರ್ಡ್ ಬಂದಿತ್ತು. ಅದ್ರಲ್ಲಿ ಹೋಗಿದ್ದೆ ಒಂದು ಮದುವೆಗೆ. ಇವತ್ತಿನ ವ್ಲಾಗ್ ಹೇಗಿತ್ತು? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ವಿಡಿಯೋಸ್ಗಾಗಿ ನನ್ನ ಸಪೋರ್ಟ್ ಮಾಡಿ. Thank you.